ನಾಡಿನ ಎಲ್ಲ ಸಂತರ, ಎಲ್ಲ ಧರ್ಮೀಯರ ಭಾವಚಿತ್ರಗಳನ್ನು ಇಟ್ಟುಕೊಂಡು ಎಲ್ಲ ಧರ್ಮೀಯರನ್ನು ಸೇರಿಸಿಕೊಂಡು ಸರ್ವಧರ್ಮೀಯರ ಕಾರ್ಯಕ್ರಮವಾಗಿ ಈ ಒಂದು ಕಲ್ಯಾಣ ಕರ್ನಾಟಕದಲ್ಲಿ ಮಾಡ್ತಕ್ಕಂಥ ಮಠ ಯಾವುದಾದ್ರೂ ಇದ್ದರೆ ಅದು ಮಾನವೀಯ ಕಲ್ಲು ಮಠ ಅಂತೇಳಿ ನಾವೆಲ್ಲರೂ ಕೂಡ ಹೆಮ್ಮೆಯಿಂದ ಅಭಿಮಾನದಿಂದ ಹೇಳಬೇಕಾಗಿದೆ. ಇವತ್ತು ಈ ಮಠ ಭಾಳ ವರ್ಷಗಳಿಂದ ಸಂಪತ್ಭರಿತ ಮಠ ಏನಾಗಿರಲಿಲ್ಲ. ಸಿದ್ಧಗಂಗಾ ಮಠನೂ ಕೂಡ ಅದು ಭಾಳ ವರ್ಷಗಳಿಂದ ಸಂಪತ್ತು ಭರಿತ ಮಠ ಆಗಿರಲಿಲ್ಲ. ಆದರೆ ಇವೆಲ್ಲವೂ ಕೂಡ ಭಾಳ ಕಷ್ಟಕರವಾಗಿರ್ತಕ್ಕಂಥ ದಿನಗಳಲ್ಲಿ ಬಡತನದ ಪರಿಸ್ಥಿತಿಯಲ್ಲಿ ಇದ್ದಿರ್ತಕ್ಕಂಥ ಮಠಗಳು. ನಮ್ಮ ಹಿರಿಯ ಗುರುಗಳಾಗಿರ್ತಕ್ಕಂಥ ಲಿಂಗೈಕ್ಯ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯರು ತಮ್ಮ ಬಾಲ್ಯದ ದಿನಗಳು ಮತ್ತು ಪೀಠಾಧ್ಯಕ್ಷರಾದ ಮೇಲೆ ಮಠದ ಪರಿಸ್ಥಿತಿ, ದಾಸೋಹದ ಪರಿಸ್ಥಿತಿ, ಆರ್ಥಿಕ ಪರಿಸ್ಥಿತಿ ಇವೆಲ್ಲವೂ ನಮ್ಮ ಮುಂದೆ ಹೇಳುವಾಗ ನಮಗೆ ಅವ್ರು ಹೇಳೋದನ್ನು ಕೇಳಿ ಕಣ್ಣೀರು ಬರ್ತಾ ಇತ್ತು. ಅವರು ಹಾಸಿಗೆ ಇಲ್ಲದೆ ಹೊದಿಕೆ ಇಲ್ಲದೆ ಗೋಣಿ ಚೀಲದಲ್ಲಿ ಮಲಗ್ತಿದ್ರು ಅಂತ ಹೇಳ್ತಿದ್ರು ಅವ್ರು. ನಮ್ಮ ಒಂದು ಗೋಣಿ ಚೀಲದಲ್ಲಿ ಚಳಿ ಆದಾಗ ಹೊದ್ಕೊಂಡು ಮಲಗ್ತಿದ್ವಿ ಅಂತ ಹೇಳ್ತಿದ್ರು. ಅಂಥ ಕಷ್ಟದ ಪರಿಸ್ಥಿತಿಯಲ್ಲಿ ಬೆಳೆದಿರ್ತಕ್ಕಂಥ ಪರಮ ಪೂಜ್ಯರು ಬರೀ ಧಾರ್ಮಿಕ ಕ್ಷೇತ್ರ ಅಷ್ಟೇ ಅಲ್ಲ, ಕೃಷಿ ಕ್ಷೇತ್ರದಲ್ಲಿ ಸಾವಯವ ಕೃಷಿಯನ್ನು ಕೂಡ ತಾವೇ ಮಾಡಿ ಅನೇಕ ರೈತರಿಗೆ ಆದರ್ಶ ವ್ಯಕ್ತಿತ್ವವನ್ನು ತೋರಿಸಿರ್ತಕ್ಕಂಥ ಪರಮ ಪೂಜ್ಯರು ಅನೇಕ ರಾಜ್ಯದಲ್ಲಿದ್ದಾರೆ. ಅದರಲ್ಲಿ ನಮ್ಮ ಪರಮ ಪೂಜ್ಯ ಲಿಂಗೈಕ್ಯ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯರು ಕೂಡ ಸಾವಯವ ಕೃಷಿಯನ್ನು ಮಾಡಿ ತೋರಿಸಿರ್ತಕ್ಕಂಥವ್ರು ಅವರು ಕೂಡ ಒಬ್ಬರು ಅಂಥೇಳಿ ನಾವು ಹೆಮ್ಮೆಯಿಂದ ಹೇಳ್ಕೊಳ್ಬೇಕಾಗಿದೆ. ಮತ್ತು ಈ ಕಲ್ಯಾಣ ಕರ್ನಾಟಕದಲ್ಲಿ ಮಕ್ಕಳಿಗೆ ಶಿಕ್ಷಣದ ಕೊರತೆಯನ್ನು ಅರಿತುಕೊಂಡು ಶಿಕ್ಷಣ ಕ್ಷೇತ್ರವನ್ನು ತೆಗೆದು ಮತ್ತು ಇಲ್ಲಿ ಆಯುರ್ವೇದಿಕ್ ಕಾಲೇಜನ್ನು ಸ್ಥಾಪನೆ ಮಾಡುವ ಮೂಲಕವಾಗಿ ಈ ಭಾಗದಲ್ಲಿ ಏನೇನು ವಿದ್ಯಾರ್ಥಿಗಳಿಗೆ ತೊಂದರೆ ಇದೆ ಅವೆಲ್ಲ ನೀಗಿಸುವಂಥ ಕೆಲಸ ಪರಮಪೂಜ್ಯರು ಮಾಡಿ ಹೋಗಿದ್ದಾರೆ. ಅವರ ಎಲ್ಲ ಈ ಸೇವೆಯನ್ನು ಪ್ರಸ್ತುತ ಪರಮಪೂಜ್ಯ ವಿರೂಪಾಕ್ಷ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು ಭಾಳ ಜವಾಬ್ದಾರಿಯಿಂದ ಇವೆಲ್ಲವೂ ಕೂಡ ಮುನ್ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಅದಕ್ಕೆಲ್ಲಕ್ಕೂ ಕೂಡ ನಮ್ಮಂಥ ಯುವಕರು ಇವತ್ತೇನು ವೇದಿಕೆ ಮೇಲೆ ಗುರುವಿನ ಸಾವಾಸದಿಂದ, ಗುರುವಿನ ಆಶೀರ್ವಾದದಿಂದ ಒಬ್ಬ ಸಾಮಾನ್ಯ ಮನುಷ್ಯ, ಒಂದು ಸಾಮಾನ್ಯ ಜೀವಿ ಏನಾಗ್ತೈತಿ ಅಂಥೇಳಿ ನಮ್ಮ ಯುವಕರು ಒಳ್ಳೆಯ ಮಾತುಗಳನ್ನು ಹೇಳುವ ಮೂಲಕವಾಗಿ ಮೆಚ್ಚುಗೆಯನ್ನು ಪಡೆದುಕೊಂಡಿದ್ದಾರೆ. ಹಾಗೆಯೇ ನಮ್ಮ ಅಖಿಲ ಭಾರತ ವೀರಶೈವ ಮಹಾಸಭೆಯ ಅಧ್ಯಕ್ಷರಾಗಿರ್ತಕ್ಕಂಥವರು ಅರುಣ್ ಕುಮಾರ್ ಅವರು ಕೂಡ ಇಲ್ಲಿ ಮಠದಲ್ಲಿ ಯಾವುದೇ ಸೇವೆ ವಹಿಸಿದ್ರು ಮಾಡ್ತೀವಿ ಅಂತಕ್ಕಂಥ ಮಾತುಗಳನ್ನು ಆಡಿದ್ದಾರೆ. ನಿಜಕ್ಕೂ ವೇದಿಕೆ ಮೇಲೆ ಇಂಥ ಅತಿಥಿಗಳ ಅವಶ್ಯಕತೆ ಇದೆ, ಸೇವೆ ಮಾಡಬೇಕು. ಇವತ್ತು ಸನ್ಮಾನಕ್ಕಾಗಿ ಮಾಡಲಿಲ್ಲ ಅಂಥೇಳಿ ಜಗಳ ಮಾಡೋರನ್ನು ನಾವು ನೋಡ್ತೀವಿ. ಇಂಥ ಕಾಲದಲ್ಲಿ ನಮಗೆ ಇವೆಲ್ಲ ಬೇಡ, ನಮಗೂ ಒಂದು ಸೇವೆ ಜವಾಬ್ದಾರಿ ಕೊಡ್ರಿ ಅಂಥೇಳಿ ಮಾಡುವಂಥ ಯುವಕರು, ಅಧ್ಯಕ್ಷರು ನಮ್ಮ ಜೊತೆಯಲ್ಲಿ ಇರ್ತಕ್ಕಂಥದ್ದು ನಿಜಕ್ಕೂ ಹೆಮ್ಮೆ ಮತ್ತು ಅಭಿಮಾನ ಅಂತಕ್ಕಂಥ ಮಾತನ್ನು ತಿಳಿಸುತ್ತಾ, ನಿಜಕ್ಕೂ ಮಾನ್ವಿ ನಗರದ ನೀವೆಲ್ಲ ಸದ್ಭಕ್ತರು ಪುಣ್ಯ ಮಾಡಿದ್ದೀರಿ. ಶಿವರಾತ್ರಿ ಬಂತು ಅಂತಂದರೆ ಭಾಳ ಊರುಗಳಲ್ಲಿ ಮಠಗಳಿದ್ದಾವೆ, ಮಠಗಳಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅಷ್ಟಕ್ಕಷ್ಟೇ. ಆದರೆ ನಮ್ಮ ಮಾನ್ವಿ ಮಠದಲ್ಲಿ ಪರಮ ಪೂಜ್ಯರು ನಮ್ಮ ಭಕ್ತರು ಟಿವಿ ಮುಂದೆ ಕುಂತು ನೋಡಬಾರ್ದು, ಟಿವಿಯಿಂದ ಕುಂತು ಕಣ್ಣು ಕೆಡಿಸ್ಕೋಬಾರ್ದು, ಮನಸ್ಸು ಕೆಡಿಸ್ಕೊಳ್ಬಾರ್ದು ಅಂಥೇಳಿ ನಿಮಗೆಲ್ಲರಿಗೂ ಕೂಡ ಪ್ರತಿ ವರ್ಷ ಶಿವರಾತ್ರಿ ಪ್ರಯುಕ್ತವಾಗಿ ಪ್ರವಚನ, ಸಾಂಸ್ಕೃತಿಕ ಕಾರ್ಯಕ್ರಮ, ಇನ್ನೂ ವಿಭಿನ್ನವಾಗಿರ್ತಕ್ಕಂಥ ಮನಪರಿವರ್ತನೆ ಕಾರ್ಯಕ್ರಮಗಳು ಹಮ್ಮಿಕೊಂಡಿರ್ತಕ್ಕಂಥದ್ದು ನಿಜಕ್ಕೂ ಅಭಿನಂದನ ಅಂತಕ್ಕಂಥ ಮಾತನ್ನು ತಿಳಿಸುತ್ತಾ ಆ ಪರಮ ಪೂಜ್ಯರಿಗೂ ನಿಮ್ಮೆಲ್ಲರಿಗೂ ನಮ್ಮ ಮಾತುಗಳನ್ನು ಶ್ರೀ ಗುರು ಶಿವಮೂರ್ತಿ ಶಿವಾಚಾರ್ಯರ ಪಾದಗಳಿಗೆ ಸಮರ್ಪಿಸಿ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಶರಣು ಶರಣಾರ್ಥಿಗಳು.
ಇಲ್ಲಿವರೆಗೆ ಆಶೀರ್ವಚನ ನೀಡಿರ್ತಕ್ಕಂಥ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಕಲ್ಯಾಣ ಮಹಾಸ್ವಾಮಿಗಳು ಕಲ್ಯಾಣ ಮಠ ಬಳ್ಳಾರಿವರಿಗೆ ಪ್ರಣಾಮಗಳು. ಇವತ್ತಿನ ಕಾರ್ಯಕ್ರಮದ ಒಂದು ಮಾಹಿತಿ ಕೊಡ್ತಾ ಇದ್ದೀನಿ. ಇವತ್ತಿನ ದಾಸೋಹ ಸೇವೆಯನ್ನು ಶ್ರೀ ವಿರೂಪಾಕ್ಷೇಶ್ವರ ಪತ್ತಿನ ಸೌಹಾರ್ದ ಸಹಕಾರ ನಿಯಮಿತ ಸಂಸ್ಥೆಯ ಸಿಬ್ಬಂದಿ ಬಳಗ ವಹಿಸಿಕೊಂಡಿದೆ. ಅದೇ ರೀತಿ ಈ ಕಾರ್ಯಕ್ರಮದ ನೇರ ಪ್ರಸಾರಕ್ಕೆ ಅಗತ್ಯವಾದಂಥ ಡಾಟಾ ಸೇವೆಯನ್ನು ಬಸವ ಕೇಬಲ್ ನೆಟ್ವರ್ಕ್ ಮಾನ್ವಿ ಅವರು ವಹಿಸಿಕೊಂಡಿದ್ದಾರೆ. ಈಗ ವೇದಿಕೆಯಲ್ಲಿ ನಮ್ಮೆಲ್ಲರಿಗೆ ಆಶೀರ್ವಚನ ನೀಡಿರ್ತಕ್ಕಂಥ ಪರಮಪೂಜ್ಯ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಕಲ್ಯಾಣ ಮಹಾಸ್ವಾಮಿಗಳವರಿಗೆ ಶ್ರೀಮಠದ ವತಿಯಿಂದ ಗೌರವ ಸಮರ್ಪಣೆ ಜರುಗ್ತಾ ಇದೆ. ಅದೇ ರೀತಿ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾದಂಥ ಸನ್ಮಾನ್ಯ ಶ್ರೀ ಅರುಣ್ ಕುಮಾರ್ ಚಂದ, ಅಧ್ಯಕ್ಷರು, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಮಾನ್ವಿ, ಇವರಿಗೆ ಪೂಜ್ಯರಿಂದ ಆಶೀರ್ವಾದ ಜರುಗ್ತಾ ಇದೆ. ಜೋರಾದ ಚಪ್ಪಾಳೆಯೊಂದಿಗೆ ಅವರನ್ನು ಅಭಿನಂದಿಸೋಣ.
ಇನ್ನೋರ್ವ ಮುಖ್ಯ ಅತಿಥಿಗಳಾದಂಥ ಸನ್ಮಾನ್ಯ ಶ್ರೀ ಹರಿಹರ ಪಾಟೀಲ್, ಅಧ್ಯಕ್ಷರು, ವೀರಶೈವ ಲಿಂಗಾಯತ ಸಮಿತಿ ಮಾನ್ವಿ, ಇವರಿಗೆ ಕೂಡ ಪೂಜ್ಯರಿಂದ ಆಶೀರ್ವಾದ ನೆರವೇರ್ತಾ ಇದೆ. ಚಪ್ಪಾಳೆ ತಟ್ರಿ. ಅದೇ ರೀತಿ ಇನ್ನೋರ್ವ ಮುಖ್ಯ ಅತಿಥಿಗಳಾದಂಥ ಶ್ರೀ ಕಿರಣ್ ಪಾಟೀಲ್, ನಗರ ಘಟಕದ ಅಧ್ಯಕ್ಷರು, ಅಖಿಲ ಭಾರತ ವೀರಶೈವ ಮಹಾಸಭಾ ಮಾನ್ವಿ. ಅದೇ ರೀತಿ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿರ್ತಕ್ಕಂಥ ಮಾ ಫ್ರೆಂಡ್ಸ್ ಎಲ್ಲ ಸ್ನೇಹಿತರಿಗೆ ಪೂಜ್ಯರಿಂದ ಆಶೀರ್ವಾದ. ಮೊದಲಿಗೆ ಮನು ಮಿಶ್ರಾ, ಅಧ್ಯಕ್ಷರು, ಸರ್ವೋದಯ ಶಿಕ್ಷಣ ಸಮೂಹ ಸಂಸ್ಥೆಗಳು ಮಾನ್ವಿ. ಅದೇ ರೀತಿ ಶ್ರೀ ಅನಿಲ್ ಕುಮಾರ್, ಸರ್ವೋದಯ ಶಿಕ್ಷಣ ಸಮಿತಿ ಮಾನ್ವಿಯವರಿಗೆ ಪೂಜ್ಯರಿಂದ ಆಶೀರ್ವಾದ ಜರುಗ್ತಾ ಇದೆ. ಜೋರಾದ ಚಪ್ಪಾಳೆಯೊಂದಿಗೆ ಅಭಿನಂದಿಸೋಣ. ಅದೇ ರೀತಿ ಇನ್ನೋರ್ವ ಮುಖ್ಯ ಅತಿಥಿಗಳಾದಂಥ ಶ್ರೀ ಅನಿಲ್ ಕುಮಾರ್ ಆಂಜನೇಯ ಅವರಿಗೆ ಕೂಡ ಪೂಜ್ಯರಿಂದ ಆಶೀರ್ವಾದ ಜರುಗ್ತಾ ಇದೆ. ಇವರಿಬ್ಬರು ಮೂರು ಜನನು ಮಾ ಫ್ರೆಂಡ್ಸ್, ಮನು ಮಿಶ್ರಾ, ಅನಿಲ್, ಆಂಜನೇಯ. ಓಕೆ, ಧನ್ಯವಾದಗಳು.
ಶ್ರೀ ಗುರುಭ್ಯೋ ನಮಃ. ಪ್ರಪ್ರಥಮದಲ್ಲಿ ಎನ್ನ ಗುರುಗಳನ್ನು, ಎನ್ನ ಸದ್ಗುರುನಾಥನನ್ನು ಈ ಸಂದರ್ಭದಲ್ಲಿ ಸ್ಮರಣೆ ಮಾಡಿಕೊಳ್ತಾ ಕೆಲವೊಂದು ಸೂಚನೆಗಳನ್ನು ಕೊಡಲಿಕ್ಕೆ ನಾವು ಬಯಸ್ತೇವೆ. ಇನ್ನೂ 2 ದಿನಗಳು ಗಾರ್ಗೆ ಜಾತ್ರೆ ಮಹೋತ್ಸವ ಈ ವರ್ಷದ್ದು ಸಂಪೂರ್ಣವಾಗ್ತದೆ. ಹಾಗಾಗಿ ಕೊನೆಯ ದಿನ ಏನಿದೆ ಅಲ್ಲ, ಅದು ಬಹಳ ಮಹತ್ವವಾದಂಥ ದಿನ. ಬೆಳಿಗ್ಗೆ ಧ್ಯಾನ ಮಂದಿರದ ಅಂಗಳದಲ್ಲಿ ಸಾಮೂಹಿಕ ವಿವಾಹಗಳು ಜರುಗ್ತವೆ. ಹಾಗಾಗಿ ಆ ನೂತನ ವಧುವರರನ್ನು ಹರಸಲಿಕ್ಕೆ ತಾವೆಲ್ಲರೂ ಕೂಡ ಬಂದು ಆ ನೂತನ ದಂಪತಿಗಳಿಗೆ ಹರಿಸಬೇಕು ಹಾಗೆ ಅಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ಕೇಳ್ಕೊಳ್ತೇವೆ. ಜೊತೆಗೆ ಸಂಜೆ 4 ಗಂಟೆಗೆ ಶ್ರೀಮಠದಿಂದ ಒಂದು ಉತ್ಸವ ಹೊರಡ್ತದೆ. ಅಲ್ಲಿಂದನೇ ಎಲ್ಲ ಗಾರ್ಗೆಗಳು ಇಲ್ಲಿಗೆ ಬಂದು ಮುಟ್ತವೆ. ಆ ಒಂದು ವಿರೂಪಾಕ್ಷೇಶ್ವರ ಉತ್ಸವದಲ್ಲಿ ತಾವೆಲ್ಲರೂ ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಬೇಕು. 4 ಗಂಟೆ ಅಂದರೆ 4 ಗಂಟೆಗೆ ಅಲ್ಲಿಂದ ಉತ್ಸವ ಪ್ರಾರಂಭ ಆಗ್ತದೆ. 4 ಗಂಟೆ 10 ನಿಮಿಷ ಅಥವಾ 4:30 5 ಗಂಟೆಗೆ ಹಂಗೆ ಪ್ರಾರಂಭ ಆಗೋದಿಲ್ಲ. ಹಾಗಾಗಿ ಸುತ್ತಮುತ್ತ ಹಳ್ಳಿ ಎಲ್ಲ ಸದ್ಭಕ್ತರು ಇದನ್ನು ಗಮನದಲ್ಲಿ ಇರಿಸಬೇಕು ಹಾಗೆ ಅಂತ ಕೇಳ್ಕೊಳ್ತೇವೆ, ಮತ್ತು ಮಾನ್ವಿಯ ಎಲ್ಲ ಸದ್ಭಕ್ತರು ಕೂಡ. ಜೊತೆಗೆ ಸರಿಯಾಗಿ 6:30ಗೆ ಹಾಗೆ ಇಲ್ಲಿ ಬಂದು ಉತ್ಸವ ಮೂಡ್ತದೆ. ರಥೋತ್ಸವ 6:45 ಆಚೆ ಈಚೆಯಲ್ಲಿ ಆಗ್ತನೆಯನ್ನು ಮೊದಲೇ ಇಲ್ಲಿ ಕೊಡಲಿಕ್ಕೆ ನಾವು ಬಯಸ್ತೇವೆ. ನಾಳೆ ದಿನ ಸಮಾರೋಪ ಸಮಾರಂಭದ ಜೊತೆ ಜೊತೆಗೆ ಒಂದು ಶಿಕ್ಷಣ ಸಮಾವೇಶ ಅಂತ ನಾವು ಕೈಗೊಳ್ತಾ ಇದ್ದೇವೆ. ಇದೇ ಒಂದು ವೇದಿಕೆ ಮೇಲೆ ಸಾಕಷ್ಟು ಮಕ್ಕಳ ವಲಸೆಗೆ ಹೋಗುವುದನ್ನು ತಪ್ಪಿಸಿ ಇಲ್ಲಿರುವಂತಹ ವಿದ್ಯಾವಂತರಿಗೆ ಕೆಲಸ ಕೊಟ್ಟು ಕೈತುಂಬ ಸಂಬಳ ಕೊಡಲಿಕ್ಕೆ ಕಾರಣೀಕರ್ತರಾಗಿರುವಂತಹ ಎಲ್ಲ ಶಿಕ್ಷಣ ಸಂಸ್ಥೆಯ ಮುಖ್ಯಸ್ಥರನ್ನ ಈ ವೇದಿಕೆಗೆ ಕರೆಸಿ ಗೌರವಿಸುವಂತಹ ಒಂದು ಸುಗಳಿಗೆ ಅದು ನಮ್ಮ ಮಠಕ್ಕೆ ಒದಗಿ ಬಂದ ಸೌಭಾಗ್ಯ ಹಾಗೆ ಅಂತ ತಿಳ್ಕೊಂಡು ನಾವು ಹೇಳಿದರೆ ಅದು ಮುಖಸ್ತುತಿ ಆಗಲಾರದ್ದು. ಇನ್ನು ಇನ್ನೊಂದು ಮಾತುಗಳನ್ನು ಹೇಳಬೇಕು ಈ ಸಂದರ್ಭದಲ್ಲಿ ಅಂತಂದರೆ, ನಮ್ಮ ಕಲ್ಯಾಣ ಪರಮ ಪೂಜ್ಯರು ನಮ್ಮ ಗುರುಗಳ ಜೊತೆ ಸರಿಸುಮಾರು 15 ವರ್ಷಗಳ ಒಡನಾಟ ಗುರುಗಳದು. ಅವರ ಜೊತೆ ಪ್ರತಿ ಕ್ಷಣನೂ ಕೂಡ ಕಳೆದಿದ್ದಂಥ ಏನು ಗುರುಗಳ ಜೊತೆ ಮತ್ತು ಕಲ್ಯಾಣ ಸ್ವಾಮಿಗಳ ಜೊತೆ ಕಳೆದಂತಹ ಕ್ಷಣಗಳು ಬಹಳ ಅವಸ್ಮರಣೀಯ ಮತ್ತು ಬಹಳ ಅನನ್ಯವಾಗಿರುವಂಥದ್ದು. ಅಂಥ ಗುರುಗಳು ಬಹುದೂರ ಬಳ್ಳಾರಿಯಿಂದ ಕೇವಲ ಒಂದು ಕರೆಗೆ ನಾನು ಬರ್ತೇನೆ, ತಾವು ಏನು ಕಳಿಸೋದು ಬೇಕಾಗಿಲ್ಲ ಆಮಂತ್ರಣ, ನಾನು ಬರ್ತೇನೆ ಹಾಗೆ ಅಂತ ತಿಳ್ಕೊಂಡು ಕೇವಲ ಪ್ರೀತಿಯ ಒಂದು ಕರೆಗೆ ಅವರು ಇಲ್ಲಿಗೆ ತನಕ ಬಂದಿದ್ದಾರೆ. ಹಾಗಾಗಿ ಗುರುಗಳು ಆಗಮಿಸಿ ನಮಗೆ ದರ್ಶನ ಆಶೀರ್ವಾದಗಳನ್ನು ದಯಪಾಲಿಸಿದ್ದಾರೆ. ಹಾಗಾಗಿ ಪರಮಪೂಜ್ಯರ ಶ್ರೀಚರಣಗಳಲ್ಲಿ ಅತ್ಯಂತ ದೀರ್ಘದಂಡ ಪ್ರಣಾಮಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಇಷ್ಟಪಡ್ತೇವೆ. ಆಮೇಲೆ ನಮ್ಮ ಮಾ ಫ್ರೆಂಡ್ಸ್ ಅವ್ರ ಬಗ್ಗೆ ಹೇಳಬೇಕು ಅಂತಂದರೆ ಬಹಳ ನಯ ವಿನಯವಂತರು. ಇದನ್ನು ಯಾಕೆ ಹೇಳಿ ಬಯಸ್ತೇವೆ ಅಂದರೆ, ನಮ್ಮ ಗುರುಗಳು ಕೋವಿಡ್ ಆದಾಗ ಅವರು ಬಹಳ ಅಸ್ತವ್ಯಸ್ತಗೊಂಡಿದ್ದರು. ಆ ಸಂದರ್ಭದಲ್ಲಿ ನಮಗೂ ಕೋವಿಡ್ ಆಗಿತ್ತು. ಗುರುಗಳು ಸೇವೆಗೆ ಯಾರಪ್ಪ ಅಂತಂತ ಅಂದಾಗ ಆ 3 ಜನ ಯುವಕರು ಬಂದು ಗುರುಗಳ ಸೇವೆಯನ್ನು ಆ ಸಂದರ್ಭದಲ್ಲಿ ಮಾಡಿದರು. ಒಂದಲ್ಲ ಎರಡಲ್ಲ, ಎರಡೆರಡು ತಿಂಗಳು ತಮ್ಮ ಮನೆಯನ್ನ ತೊರೆದು ಪ್ರತಿದಿನ ಬೆಳಗಿಂದ ಸಂಜೆ ತನಕ ಗುರುಗಳ ಸೇವೆಯಲ್ಲೇ ಕಾಲ ಕಳೀತಿದ್ರು. ಯಾವತ್ತೂ ಕೂಡ ಮನೆ ಅಂತ ಅನ್ಲಿಲ್ಲ ಆ ಹುಡುಗರು. ಹಾಗಾಗಿ ಅಂಥ ವ್ಯಕ್ತಿತ್ವ ಉಳ್ಳವರು, ದೊಡ್ಡ ದೊಡ್ಡ ಸಂಸ್ಥೆಗಳು ಕಟ್ಟಿದ್ರು ಕೂಡ ಬಹಳ ಸರಳ ನಯ ವಿನಯದಿಂದ ಇರುವಂತಹ ಬಹಳ ದೊಡ್ಡ ವ್ಯಕ್ತಿತ್ವ ಉಳ್ಳಂತಹ ನಮ್ಮ ಮಾ ಫ್ರೆಂಡ್ಸಿಗೆ ಒಂದ್ಸಲ ಜೋರಾದ ಚಪ್ಪಾಳೆ ಮೂಲಕವಾಗಿ ಈ ಸಂದರ್ಭದಲ್ಲಿ ನಾವು ಅಭಿನಂದಿಸಬೇಕಾಗ್ತದೆ. ಜೊತೆಗೆ ನಮ್ಮ ಅರುಣ್ ಚಂದ್ ಅವರು ಹೇಳಿದ್ರು ಸೇವೆ ಕೊಡ್ರಪ್ಪ ಅವರ ಅಂತ.
ಖಂಡಿತವಾಗ್ಲೂ ಕೂಡ ಅವ್ರು ಮಾಡ್ತಾ ಇದ್ದಾರೆ. ಈಗ ನಾವು ಏನು ಇಲ್ಲ ಅಂತ ಹೇಳ್ತಾ ಇಲ್ಲ. ಮಠದ ಎಲ್ಲ ಸೇವೆಗಳಲ್ಲೂ ಕೂಡ, ಎಲ್ಲ ಕಾರ್ಯಕ್ರಮಗಳಲ್ಲೂ ಕೂಡ ಅವರ ಸೇವೆ ನಿರಂತರವಾಗಿ ನಡೀತಾ ಇದೆ. ಆದರೆ ನಾವು ಈ ಸಂದರ್ಭದಲ್ಲಿ ಈ ವರ್ಷ ಗಾರಿಗೆ ಜಾತ್ರೆಯಲ್ಲಿ ಅವರನ್ನ ಅತಿಥಿಗಳಾಗಿ ಕಾಣಬೇಕು ಹಾಗೆ ಅಂತ ಬಯಸಿದೆವು. ಅವರಿಗೊಂದು ಅವರ ವ್ಯಕ್ತಿತ್ವಕ್ಕೆ ನಾವು ಕೊಟ್ಟಂತಹ ಒಂದು ಗೌರವ, ಅವರ ವ್ಯಕ್ತಿತ್ವ ಇನ್ನೂ ಎತ್ತರಕ್ಕೆ ಬೆಳೀಲಿ, ಇನ್ನೂ ಉನ್ನತ ಸ್ಥಾನಕ್ಕೆ ಹೋಗಲಿ, ಆ ಮೂಲಕವಾಗಿ ಅರುಣಚಂದ ಇನ್ನಷ್ಟು ಹೆಚ್ಚಿನ ಕೆಲಸಗಳು ಈ ಭಾಗಕ್ಕೆ ಲಭಿಸುವಂತಾಗಲಿ ಹಾಗೆ ಅಂತ ಅವರಿಗೆ ಶುಭವನ್ನು ಹಾರೈಸ್ತಾ ಅವರಿಗೊಂದ್ಸಲ ಜೋರಾದ ಚಪ್ಪಾಳೆ ಮೂಲಕವಾಗಿ ನಾವು ಅಭಿನಂದಿಸ್ತೇವೆ. ಈ ನಮ್ಮ ಹರಿಹರ ಪಾಟೀಲ್ ಅವರು ವಯಸ್ಸಿನಲ್ಲಿ ಬಹಳ ದೊಡ್ಡ ಹಿರಿಯರಾದರೂ ಕೂಡ ಸಮಾಧಾನ, ಶಾಂತ, ಯಾವುದೇ ಸಮಸ್ಯೆ ಬಂತಂದ್ರೂ ಕೂಡ ಗಲಿಬಿಲಗೊಳ್ಳದೆ ಅದನ್ನು ಹೇಗೆ ಬಗೆಹರಿಸಬೇಕು ಅನ್ನುವಂಥ ಚಾಣಕ್ಯವಂತರು. ಅಂಥ ಹರಿಹರ ಪಾಟೀಲರು ಕೂಡ ಈ ಒಂದು ವೇದಿಕೆಯಲ್ಲಿದ್ದಾರೆ. ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದಿಸ್ತಾ, ನಮ್ಮ ಕಿರಣ್ ಪಾಟೀಲ್ ಅವರು ನಮ್ಮ ಮಠದ ಶಿಷ್ಯ ಬಳಗದಲ್ಲಿ ಅವರು ಕೂಡ ಒಬ್ಬರು. ಬಹಳ ಅಂದರೆ ಬಹಳ, ನಾನು ಸಣ್ಣವಿದ್ದಾಗಿಂದನೂ ಕೂಡ ನನ್ನ ಜೊತೆ ಬಹಳಷ್ಟು ನಯ ವಿನಯದಿಂದ ಮಠದ ಕಡೆ ಸಾಂಗತ್ಯವನ್ನು ಬಯಸಿ ಬರುವಂಥವ್ರು. ಮಠದ ಎಲ್ಲ ಕಾರ್ಯಕರ್ತರ ಜೊತೆಗೂಡಿ ಮಠದ ಎಲ್ಲ ಕಾರ್ಯಕ್ರಮಗಳನ್ನು ಸಂಘಟಗೊಳಿಸಿ ಭಕ್ತರನ್ನ ಸರಿಯಾದ ವ್ಯವಸ್ಥೆ, ಭಕ್ತರಿಗೆ ಸರಿಯಾದ ವ್ಯವಸ್ಥೆಯನ್ನು ಮಾಡುವಂಥವರು ನಮ್ಮ ಕಿರಣ್ ಪಾಟೀಲ್ ಅವರು. ಅವರು ಕೂಡ ಬಹಳ ನಯ ವಿನಯದಿಂದ ಕೂಡಿರುವಂಥವರು. ಸಾಕಷ್ಟು ತರವಾದಂತಹ ಕೆಲಸಗಳು ಮಠದಿಂದ ನಡೀತಾ ಇರಬೇಕಾದ್ರೆ ಅದಕ್ಕೆ ಯಾವಾಗಲೂ ಬೆನ್ನೆಲುಬಾಗಿ ನಿಲ್ತಾ ಇದ್ದಾರೆ. ಅವರಾಗಲಿ, ನಮ್ಮ ನಾಡಗೌಡ ಸುರೇಶ್ ನಾಡಗೌಡ ಆಗಿರಲಿ, ನಮ್ಮ ನಾಗಲಿಂಗ ಆಗಿರಲಿ, ಶಂಕರಗೌಡರಾಗಿರಲಿ, ನಮ್ಮ ಮುಂದಿನ ಮನೆ ಶರಣ ಆಗಿರಲಿ, ಹತ್ತು ಹಲವು ಜನರು ಹಿಂಗೆ ಹೇಳ್ತಾ ಹೋದ್ರೆ ನನ್ನ ಹೆಸರು ಹೇಳಿಲ್ಲ ಅಂತ ಬೇಜಾರಾಗಬಾರದು ಕೆಲವರು. ಹೀಗೆ ಪಟ್ಟಿ ಬಹಳ ದೊಡ್ಡದಿದೆ ಅದು. ಹಾಗಾಗಿ ಆ ಎಲ್ಲ ಯುವಕರು ಎಲ್ಲ ಕಾರ್ಯಕ್ರಮಗಳಲ್ಲಿ ಸಕ್ರಿಯ ಪಾಲ್ಗೊಳ್ತಾ ಇದ್ರು. ಹಾಗಾಗಿ ಅಂತ ನಮ್ಮ ಕಿರಣ್ ಪಾಟೀಲ್ ಅವರಿಗೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದಿಸ್ತಾ, ಅವರಿಗೂ ಒಳ್ಳೇದಾಗ್ಲಿ, ಅವರಿಗೂ ಒಂದ್ಸಲ ಜೋರಾದ ಚಪ್ಪಾಳೆ ಮೂಲಕವಾಗಿ ನಾವು ಅಭಿನಂದಿಸ್ತೇವೆ. ಒಟ್ಟಾರೆಯಾಗಿ ಈ ಕಾರ್ಯಕ್ರಮ ಇನ್ನೂ 2 ದಿನಗಳಿದಾವೆ. ಈ 2 ದಿನಗಳು ತಾವೆಲ್ಲ ಸಂಪೂರ್ಣವಾಗಿ ಸದುಪಯೋಗ ಪಡಿಸ್ಕೊಳ್ಬೇಕು, ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಎಲ್ಲ ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸಬೇಕು ಹಾಗೆ ಅಂತ ಕೇಳ್ಕೊಳ್ತೇವೆ. ನಮಸ್ಕಾರ.
ಪೂಜ್ಯರಿಗೆ ಧನ್ಯವಾದಗಳು. ತಮಗೆಲ್ಲ ಗೊತ್ತಿರುವಂತೆ ಇವತ್ತಿನ ಸಾಂಸ್ಕೃತಿಕ ಕಾರ್ಯಕ್ರಮ, ಓಕೆ, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿರ್ತಕ್ಕಂಥ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಪರಮ ಪೂಜ್ಯರಿಗೆ, ಗಣ್ಯಮಾನ್ಯ ಸಜ್ಜನರಿಗೆ ತಮಗೆ ವಂದನೆ, ಅಭಿನಂದನೆ. ನಾಳಿನ ಕಾರ್ಯಕ್ರಮದ ಬಗ್ಗೆ ಮಾಹಿತಿ. ನಾಳೆ ದಿನ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಶಿಕ್ಷಣ ಸಮಾವೇಶ ಜರುಗ್ತಾ ಇದೆ. ಇದರ ಸಾನ್ನಿಧ್ಯವನ್ನು ಪೂಜ್ಯ ಶ್ರೀ ಷಡಸ್ಥಲ ಬ್ರಹ್ಮಿ ಬೂದಿಬಸವ ಮಹಾಸ್ವಾಮಿಗಳು, ಬೂದಿಬಸವೇಶ್ವರ ಮಠ ಗಬ್ಬೂರು ಮತ್ತು ಪೂಜ್ಯ ಶ್ರೀ ಷಡಸ್ಥಲ ಬ್ರಹ್ಮಿ ಗಜದಂಡ ಮಹಾಸ್ವಾಮಿಗಳು ದೇವರ ಭೂಪುರ ಇವರು ವಹಿಸಿಕೊಳ್ಳಲಿದ್ದಾರೆ. ನಾಳಿನ ದಾಸೋಹ ಸೇವೆಯನ್ನು ಶ್ರೀ ವೀರಭದ್ರಪ್ಪ ಆಲ್ದಾಳ್ ಇವರಿಂದ ಜರುಗ್ತಾ ಇದೆ. ಇದಿಷ್ಟು ನಾಳೆ ದಿನದ ಕಾರ್ಯಕ್ರಮದ ಮಾಹಿತಿ. ಇವತ್ತು ಕಾಕತೀಯ ಶಿಕ್ಷಣ ಸಂಸ್ಥೆಯ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗ್ತವೆ. ಮುಂದಿನ ಕಾರ್ಯಕ್ರಮಕ್ಕಾಗಿ ಕಾಕತೀಯ ಶಿಕ್ಷಣ ಸಂಸ್ಥೆಯ ಶಿಕ್ಷಕರಿಗೆ ವೇದಿಕೆಯನ್ನು ಬಿಟ್ಟುಕೊಡ್ತಾ ಇದೆ.
ಸೋಜುಗಾದ ಸೂಜಿ ಮಲ್ಲಿಗೆ.